ಗೆಳೆಯರೇ, Gramaswarajya Mediaಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಅಮೆರಿಕಾದಲ್ಲಿ ಟ್ರಂಪ್ ಅಧಿಕಾರಕ್ಕೆ ಬಂದಿದ್ದು ಇಡೀ ವಿಶ್ವವೇ ತಲ್ಲಣಗೊಂಡಿದೆ ಎಂದರೆ ನಂಬಿಕೆಯಾಗುತ್ತಿಲ್ಲವೇ? ಹಾಗಿದ್ದರೆ ನೋಡೋಣ ಬನ್ನಿ. ಟ್ರಂಪ್ ಈ ದಿನ ಅಮೆರಿಕಾದ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳನ್ನು ಸೇರಿಕೊಂಡಂತೆ ಹಲವು ದೇಶದ ರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿಗಳನ್ನು ಕೂಡ ಆಹ್ವಾನಿಸಿಲ್ಲವೆಂಬುದು ಎಲ್ಲರಿಗೂ ಆಶ್ಚರ್ಯವಾಗಿದೆ ಕೂಡ. ಆದರೆ ಟ್ರಂಪ್ ಅವರ ಕಾರ್ಯಕ್ರಮಕ್ಕೆ ಭಾರತ ದೇಶದ ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಯ ಒಡೆಯನಾದ ಅಂಬಾನಿಯವರನ್ನು ಮಾತ್ರ ಕರೆದಿದ್ದಾರೆ. ಇನ್ನು ಆಶ್ಚರ್ಯಕರ ವಿಷಯವೇನೆಂದರೆ ವಿಶ್ವದ ಬಹುಸಂಖ್ಯಾತ ದೇಶದ ಉದ್ಯಮಪಟುಗಳನ್ನು ಕರೆಯಲಾಗಿದೆ. ಅದು ಕೂಡ ಅಮೆರಿಕಾದ ವ್ಯಾಪಾರ ವೃದ್ಧಿ ಮಾಡಿಕೊಳ್ಳಲು ಅನುಕೂಲಕರವಾಗಲು ಸಾಧ್ಯತೆಗಳಿರುವ ಉದ್ಯಮಪತಿಗಳನ್ನು ಮಾತ್ರ ಕರೆಯಲಾಗಿದೆ ಎಂದು ಕಂಡುಬರುತ್ತದೆ. ಇದಕ್ಕಿಂತಲೂ ಪರಮಾಶ್ಚರ್ಯಕರ ವಿಷಯವೇನೆಂದರೆ ಟ್ರಂಪ್ ಅವರ ಕಾರ್ಯಕ್ರಮಕ್ಕೆ ಹಾಜರಾಗುವ ಎಲ್ಲ ಉದ್ಯಮಪತಿಗಳು ಹಲವು ಕೋಟಿ ಹಣವನ್ನು ನೀಡಲು ನಿರ್ದೇಶನ ನೀಡಲಾಗಿದೆ. ಭಾರತದ ಅಂಬಾನಿಯವರು 12 ಕೋಟಿಯಷ್ಟು ಹಣ ಕೊಟ್ಟಿದ್ದಾರೆಂದು ವರದಿಗಳು ಪ್ರಕಟಗೊಂಡಿವೆ. ಇದೊಂದು ವಿಶ್ವದ ಉದ್ಯಮಪತಿಗಳ ಮೇಳವಾಗಿದೆ ಎಂಬುದನ್ನು ಗಮನಿಸಬೇಕಾಗಿದೆ. ಟ್ರಂಪ್ ಕೂಡ ಅಮೆರಿಕ ಉದ್ಯಮಪತಿಯಲ್ಲಿ ಒಬ್ಬರಾಗಿದ್ದಾರೆ. ಉದ್ಯಮಪತಿಗಳ ಕೈಗೆ ನೇರ ಅಧಿಕಾರ ಕೊಟ್ಟಾಗ ಏನಾಗಬಹುದು ಎಂಬುದಕ್ಕೆ ಟ್ರಂಪ್ ಕೂಡ ಅಮೆರಿಕಾದ ಉದ್ಯಮಪತಿಯಲ್ಲಿ ಒಬ್ಬರಾಗಿದ್ದಾರೆ. ಉದ್ಯಮಪತಿಗಳ ಕೈಗೆ ನೇರ ಅಧಿಕಾರ ಕೊಟ್ಟಾಗ ಏನಾಗಬಹುದು ಎಂಬುದಕ್ಕೆ ಟ್ರಂಪ್ ಅವರು ಒಳ್ಳೆಯ ಉದಾಹರಣೆಯಾಗಿದ್ದಾರೆಂದೇ ಹೇಳಬಹುದಾಗಿದೆ. ಇದಕ್ಕೆ ಇನ್ನೊಂದು ಜೀವಂತ ಉದಾಹರಣೆ ಏನೆಂದರೆ ಭಾರತದ ಪ್ರಧಾನಮಂತ್ರಿಯವರನ್ನು ಕರೆಯದ ಟ್ರಂಪ್ ಆಡಳಿತವು ಚೀನಾ ದೇಶದ ಪ್ರಧಾನಿಯವರನ್ನು ವಿಶೇಷ ಆಮಂತ್ರಣವನ್ನು ನೀಡಿ ಆಹ್ವಾನಿಸಲಾಗಿದೆ. ವಿಶ್ವ ಟ್ರೇಡ್ ವಾರ್ ಇರುವುದೇ ಅಮೆರಿಕ ಮತ್ತು ಚೀನಾ ದೇಶದ ಮಧ್ಯೆ. ಯಾಕೆಂದರೆ ವಿಶ್ವದ ಬೇಕಾದ ವಸ್ತುಗಳ ಉತ್ಪಾದನೆಯಲ್ಲಿ ಚೀನಾ ನಂಬರ್ 1 ಸ್ಥಾನದಲ್ಲಿದೆ. ಆದರೆ ವಿದೇಶಗಳಿಗೆ ವಸ್ತುಗಳನ್ನು ಮಾರಾಟ ಮಾಡಿ ಮಾಡುತ್ತಿರುವ ಗಳಿಕೆಯಿಂದಲೇ ತನ್ನ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಎತ್ತರಕ್ಕೆ ಕೊಂಡೊಯ್ದ ಹೆಮ್ಮೆ ಇರುವ ಹಿನ್ನೆಲೆಯಲ್ಲಿ ಅಮೆರಿಕಾದ ಜೊತೆ ವ್ಯಾಪಾರ ಪೈಪೋಟಿಯಲ್ಲಿ ಮೇಲುಗೈ ಸಾಧಿಸಿದ್ದು ಅಮೆರಿಕ ದೇಶವು ಚೀನಾವನ್ನು ತನ್ನ ಶತ್ರು ದೇಶವೆಂದು ಪರಿಗಣನೆ ಮಾಡಿರುವಾಗಲೂ ಅವರೊಡನೆ ಗೆಳೆತನ ಬೆಳೆಸುವುದನ್ನು ಗಮನಿಸುವಾಗ ದೇಶಕ್ಕಿಂತ ಹೆಚ್ಚಾಗಿ ಕಾರ್ಪೊರೇಟ್ ಕಂಪನಿಗಳ ಲಾಭವೇ ಮುಖ್ಯವಾಗಿರುವುದನ್ನು ಗಮನಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಅಮೆರಿಕಾದ ವಿಶ್ವದ ಕಾರ್ಪೊರೇಟ್ ಕಂಪನಿಗಳ ಜೊತೆ ಸೇರಿಕೊಂಡು ತಮ್ಮ ಲಾಭಕ್ಕಾಗಿ ಏನೆಲ್ಲ ಮಾಡಲು ಸಾಧ್ಯತೆಗಳಿವೆ ಎಂದು ಊಹಿಸಬಹುದಾಗಿದೆ. ಇದಕ್ಕೆ ಎರಡು ಉದಾಹರಣೆಗಳನ್ನು ಮುಂದಿಟ್ಟು ಚರ್ಚೆ ಮಾಡಬಹುದಾಗಿದೆ. ಮೊದಲನೆಯದಾಗಿ ಅಮೆರಿಕಾದ ಮೊನೋಪಲಿ ಕಾರ್ಪೊರೇಟ್ ಕಂಪನಿಗಳು ಈವರೆಗೆ ಆಡಳಿತದಲ್ಲಿ ಡೆಮೊಕ್ರೆಟಿಕ್ ಪಕ್ಷವು ಅಧಿಕಾರದಲ್ಲಿ ಇಲ್ಲವೇ ರಿಪಬ್ಲಿಕನ್ನು ಪಕ್ಷವು ಅಧಿಕಾರದಲ್ಲಿರಲಿ ತಮ್ಮ ಸಂಪತ್ತು ವೃದ್ಧಿಸಿಕೊಳ್ಳಲು ಎರಡು ಪಕ್ಷದ ಸರ್ಕಾರವನ್ನು ಬಳಸಿಕೊಂಡು ಹೇಗೆ ಬೆಳೆದಿವೆ ಎಂದು ಗಮನಿಸೋಣ. ಹಲವು ವರ್ಷಗಳ ಹಿಂದೆ ಶ್ರೀಮತಿ ಮಿಶೆಲ್ಲಾ ಒಬಾಮಾ ಹಿಂದಿನ ರಾಷ್ಟ್ರಪತಿಯ ಧರ್ಮಪತ್ನಿಯವರು ಅಮೆರಿಕಾದ ಜನತೆಯ ಆರೋಗ್ಯ ಹಾಳಾಗುತ್ತಿದೆ, ಅದಕ್ಕೆ ಮುಖ್ಯ ಕಾರಣ ಜನರಿಗೆ ಸರಬರಾಜಾಗುತ್ತಿರುವ ಆಹಾರದ ಗುಣಮಟ್ಟ ಸರಿಯಾಗಿಲ್ಲವೆಂದು ಧ್ವನಿ ಎತ್ತಿದ್ದರು. ಅತ್ಯಂತ ಆಧುನಿಕ ಪದ್ಧತಿಯಲ್ಲಿ ಮಾನವ ಶ್ರಮರಹಿತವಾಗಿ ಉತ್ಪಾದಿಸುವ ಆಹಾರ, ಅತಿಯಾದ ರಸಗೊಬ್ಬರ, ಕೀಟನಾಶಕ, ಕಳೆನಾಶಕಗಳ ಬಳಕೆ ಒಂದೆಡೆಯಾದರೆ, ಸ್ಟಿರಾಯ್ಡ್ ಮಿಶ್ರಿತ ಆಹಾರವನ್ನು ಬಳಸಿ ಪ್ರಾಣಿಗಳ ಮಾಂಸವನ್ನು ಕಡಿಮೆ ಸಮಯದಲ್ಲಿ ಹೆಚ್ಚು ಉತ್ಪಾದಿಸಲು ಹಿಂಸಾತ್ಮಕ ರೀತಿಯಲ್ಲಿ ಪ್ರಾಣಿಗಳ ಸಾಕಾಣಿಕಾ ಕೇಂದ್ರದಲ್ಲಿ ಲಾಕಿಂಗ್ ಪದ್ಧತಿಯಲ್ಲಿ ನಿಂತಲ್ಲೇ ತಿನ್ನುವುದು, ನಿಂತಲ್ಲೇ ನಿದ್ದೆ ಮಾಡುವುದು, ಕಡಿಮೆ ಸಮಯದಲ್ಲಿ ಹೆಚ್ಚು ಮಾಂಸವನ್ನು ಮೈಮೇಲೆ ಬೆಳೆಸಿಕೊಳ್ಳುವ ಮುಖಾಂತರ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸಿಕೊಳ್ಳದೇ ಇರುವ ಪ್ರಾಣಿಗಳ ಮಾಂಸವನ್ನು ಆಹಾರವಾಗಿ ಸೇವನೆ ಮಾಡುವ ಜನತೆಯು ರೋಗ ನಿರೋಧಕ ಶಕ್ತಿಯ ಕೊರತೆಯಿಂದಾಗಿ ಹೆಚ್ಚೆಚ್ಚು ರೋಗಗಳಿಗೆ ತುತ್ತಾಗುತ್ತಿದ್ದಾರೆಂದು ಹಲವು ಸಂಶೋಧನೆಗಳು ವರದಿ ಮಾಡಿದವು. ಇದು ಅಮೆರಿಕಾದ ಸುಪ್ರೀಂ ಕೋರ್ಟಿನ ಮೆಟ್ಟಿಲೇರಿತ್ತು. ಆದಾಗ್ಯೂ ಪರಿಹಾರ ಮಾತ್ರ ಶೂನ್ಯವಾಗಿದೆ. ಮಾತ್ರವಲ್ಲ, ಶ್ರೀಮತಿ ಮಿಶೆಲ್ಲಾ ಒಬಾಮಾ ಬಾಯಿಯನ್ನು ಕೂಡ ಮುಚ್ಚಲಾಯಿತು ಎಂಬ ಸತ್ಯದ ಹಿಂದೆ ರೋಚಕ ಘಟನಾವಳಿಗಳು ನಡೆದಿವೆ. ಸುಪ್ರೀಂ ಕೋರ್ಟ್ ಸ್ವತಃ ತನಿಖಾಧಿಕಾರಿಗಳನ್ನು ನಿಯುಕ್ತಿ ಮಾಡಿ ಪ್ರಾಣಿ ಸಾಕಾಣಿಕಾ ಕೇಂದ್ರಗಳಿಗೆ ಭೇಟಿ ನೀಡಿ ತನಿಖೆ ಮಾಡಿ ವರದಿ ನೀಡಲು ತೀರ್ಮಾನಿಸಿತ್ತು. ಆಶ್ಚರ್ಯಕರ ವಿಷಯವೇನೆಂದರೆ, ತನಿಖೆ ಸಮಿತಿಯ ಸದಸ್ಯರು ಕಂಪನಿಗಳಿಗೆ ಭೇಟಿ ನೀಡಿದಾಗ ಸಾವಿರಾರು ಎಕರೆ ಪ್ರದೇಶಗಳಲ್ಲಿ ಆವರಿಸಿಕೊಂಡಿರುವ ಕೇಂದ್ರಗಳ ಮುಖ್ಯ ದ್ವಾರಗಳಲ್ಲಿ ಖಾಸಗಿ ಸೆಕ್ಯೂರಿಟಿ ಗಾರ್ಡ್ಗಳು ಗನ್ ಸಹಿತ ಗಾರ್ಡ್ ಮಾಡುತ್ತಿದ್ದು, ತನಿಖಾ ಸದಸ್ಯರು ಕೋರ್ಟ್ ಆರ್ಡರ್ ತೋರಿಸಿದಾಗ ಒಳಬಿಡಲಾಗುವುದಿಲ್ಲವೆಂದು ಖಡಾಖಂಡಿತವಾಗಿ ತಿಳಿಸಿದರು. ಅವರದ್ದೇ ಕಂಪನಿ ಮ್ಯಾನೇಜ್ಮೆಂಟಿನಿಂದ ಪರವಾನಗಿ ಪತ್ರವಿದ್ದಲ್ಲಿ ಮಾತ್ರ ಒಳಬಿಡಲಾಗುವುದೆಂದು ತಿಳಿಸಿದರು. ತನಿಖಾ ಸಮಿತಿಯವರು ಕಂಪನಿಯ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ತನಿಖೆಗೆ ಅವಕಾಶ ಮಾಡಿಕೊಡಬೇಕೆಂದು ತಿಳಿಸಿದರು. ಆಗಲೂ ಅವಕಾಶವನ್ನು ನಿರಾಕರಿಸಲಾಯಿತು. ಅದಕ್ಕೆ ತಪ್ಪು ದಂಡ ಹಾಕಲಾಗುತ್ತದೆಂದು ಕೋರ್ಟ್ ಎಚ್ಚರಿಕೆ ನೀಡಿದಾಗಲೂ ಪರವಾನಗಿ ನೀಡಲಿಲ್ಲವಾಗಿದ್ದು, ತಪ್ಪು ದಂಡವನ್ನು ಕಟ್ಟಿ ಸುಪ್ರೀಂ ಕೋರ್ಟ್ ಅನ್ನು ತೆಪ್ಪಗೆ ಮಾಡಲು ಸಮರ್ಥರಾಗಿದ್ದಾರೆಂಬುದನ್ನು ನಾವು ಗಮನಿಸಬೇಕಾಗಿದೆ. ಅಮೆರಿಕ ದೇಶದ ಜನಸಂಖ್ಯೆ 32 ಕೋಟಿ ಇದ್ದು, ಅಷ್ಟು ಜನರಿಗೆ ಆಹಾರ ಸರಬರಾಜು ಮಾಡುವ ಕಂಪನಿಗಳು 4-5 ಮಾತ್ರವೆಂದು ಹೇಳಿದರೆ ಯಾರಿಗೂ ನಂಬಿಕೆಯಾಗಲಿಕ್ಕಿಲ್ಲ. ವಾಸ್ತವಿಕ ಸತ್ಯದ ಪರಿಸ್ಥಿತಿ. ಇನ್ನೊಂದು ಆಶ್ಚರ್ಯಕರ ಪರಿಸ್ಥಿತಿ ಏನೆಂದರೆ, ಭಾರತದಲ್ಲಿರುವ ಭೂಮಿಯ ದುಪ್ಪಟ್ಟು ಭೂಮಿ ಹೊಂದಿರುವ ಅಮೆರಿಕಾದಲ್ಲಿ ಭೂಮಿಯ ಒಡೆಯರು ಕೇವಲ 12.5 ಲಕ್ಷ ಮಾತ್ರ. ಕೃಷಿ ಭೂಮಿಯ ಒಡೆತನ 25 ಲಕ್ಷ ಕಂಪನಿಗಳಲ್ಲಿ ಹಂಚಿಕೆಯಾಗಿದೆ. ಒಡೆತನ ಮಾತ್ರ 12.5 ಲಕ್ಷ ಜನರ ಕೈಯಲ್ಲಿದೆ.
ಬಹುಸಂಖ್ಯಾತ ಕಂಪನಿಗಳು ಉತ್ಪಾದಿಸುವ ಆಹಾರ ಪ್ರಾಣಿಗಳಿಗಾಗಿ. ಯಾಕೆಂದರೆ ಅಮೆರಿಕಾದ ಜನರ ಆಹಾರ ಮಾಂಸಾಹಾರವಾಗಿದೆ. ಆಹಾರ ಧಾನ್ಯವನ್ನು ಉತ್ಪಾದನೆ ಮಾಡಿ ಪ್ರಾಣಿಗಳಿಗೆ ತಿನ್ನಿಸಿ ಪ್ರಾಣಿಗಳ ಮಾಂಸವನ್ನು ಜನರು ಸೇವನೆ ಮಾಡುತ್ತಾರೆ. ಅಮೆರಿಕ ದೇಶದ ಅರ್ಥವ್ಯವಸ್ಥೆಯನ್ನು ನಿಗ್ರಹ ಮಾಡುತ್ತಿರುವ ಕಾರ್ಪೊರೇಟ್ ಕಂಪನಿಗಳು ರಾಜಕೀಯ ಪಕ್ಷಗಳನ್ನು ನಿಯಂತ್ರಿಸುವುದರ ಜೊತೆಗೆ ನೆಲದ ಕಾನೂನನ್ನು ತಿರಸ್ಕರಿಸುವಷ್ಟು ಬಲಿಷ್ಠರಾಗಿದ್ದಾರೆಂಬ ವಿಷಯವನ್ನು ನಾವು ಭಾರತೀಯರು ಇಂದು ಅರ್ಥ ಮಾಡಿಕೊಂಡು, ಭಾರತದಲ್ಲಿ ಬೆಳೆದು ಬರುತ್ತಿರುವ ಕಾರ್ಪೊರೇಟ್ ಕಂಪನಿಗಳು ಮುಂದೊಂದು ದಿನ ನೆಲದ ಕಾನೂನನ್ನು ಧಿಕ್ಕರಿಸುವಂತಾದಲ್ಲಿ ರಾಜ ಏನು ತಪ್ಪು ಮಾಡಿದರೂ ಕೇಳುವಂತಿಲ್ಲವೆಂಬ ಪರಿಸ್ಥಿತಿ ನಿರ್ಮಾಣವಾದಾಗ ಜನತೆ ಅವರ ಗುಲಾಮರಾಗಿ ಬದುಕಬೇಕಾಗುತ್ತದೆ. ಇದಕ್ಕೆ ಜೀವಂತ ಉದಾಹರಣೆ ಅಮೆರಿಕ ದೇಶದ ಜನತೆಯ ಆಹಾರವೇನಾಗಿರಬೇಕೆಂದು ತೀರ್ಮಾನಿಸುತ್ತಿರುವುದು ಜನತೆಯಲ್ಲ, ಅಲ್ಲಿಯ ಕಂಪನಿಗಳು. ಜನತೆಗೆ ಆಹಾರ ಸರಬರಾಜು ಮಾಡುತ್ತಿರುವ 4-5 ಕಂಪನಿಗಳು ಒದಗಿಸುವ ಆಹಾರದ ಪ್ಯಾಕೆಟ್ಗಳಲ್ಲಿ ಯಾವುದಾದರೂ ಒಂದು ಕಂಪನಿಯ ಪ್ಯಾಕೆಟ್ ಖರೀದಿಸಲೇಬೇಕಾಗಿದೆ. ಯಾಕೆಂದರೆ ಬೇರೆ ರೀತಿಯಲ್ಲಿ ಆಹಾರ ಸರಬರಾಜು ಮಾಡುವವರನ್ನು ಇಲ್ಲವಾಗಿಸಿದ್ದಾರೆ. ಮೊನೊಪಲಿಯನ್ನು ಸಾಧಿಸಿರುವ ಕಂಪನಿಗಳು ದಶಕಗಳ ಪಯಣದಲ್ಲಿ ಸಾಧಿಸಿದ ಗುತ್ತೇದಾರಿಕೆಯಾಗಿದೆ ಹೊರತು ದಿಢೀರನೆ ಈ ಪರಿಸ್ಥಿತಿ ನಿರ್ಮಾಣಗೊಂಡಿಲ್ಲವಾಗಿದೆ. 100 ವರ್ಷಗಳ ಹಿಂದೆ ಅಮೆರಿಕಾದ ಪ್ರತಿಯೊಬ್ಬ ಪ್ರಜೆಯೂ ಕೃಷಿಕನಾಗಿದ್ದ ಕಾಲವಿತ್ತು. ಅಂದರೆ 100% ಕೃಷಿಕರಿಂದ ಕೂಡಿದ ಸಮಾಜ ಇಂದು 32 ಕೋಟಿ ಜನಸಂಖ್ಯೆಯಲ್ಲಿ 12.5 ಲಕ್ಷ ಕೃಷಿ ಕಂಪನಿಗಳಿವೆ ಎಂದರೆ 0.3%ರಷ್ಟು ಕೃಷಿ ಹಿಡುವಳಿಕೆಯಾಗಿದೆ ಎಂದರ್ಥ. ಭಾರತೀಯ ಮೂಲದ ಮೊನೊಪಲಿ ಕಂಪನಿಗಳು ಈಗಾಗಲೇ ದೇಶದ ಎಲ್ಲ ನೈಸರ್ಗಿಕ ಸಂಪತ್ತಿನ ಮೇಲೆ ಹಿಡಿತ ಸಾಧಿಸಿದ್ದು, ಸಾರ್ವಜನಿಕ ಉದ್ಯಮಿಗಳನ್ನು ದುಡ್ಡು ದುಗ್ಗಾಣಿಗೆ ಖರೀದಿಸಿದ್ದು, ಸಾರ್ವಜನಿಕ ಬ್ಯಾಂಕ್ಗಳನ್ನು ಕೊಳ್ಳೆ ಹೊಡೆದು ಬೆಳೆದು ನಿಂತಿದ್ದು ಅಮೆರಿಕಾದ ಮೊನೊಪಲಿ ಕಂಪನಿಗಳೊಂದಿಗೆ ಕೈಜೋಡಿಸಲು ಮುಂದಾಗಿವೆ. ಎರಡು ಪಕ್ಷಗಳನ್ನು ಬಳಸಿಕೊಂಡು ಬೆಳೆದು ನಿಂತಿದ್ದ ಅಮೆರಿಕನ್ ಕಂಪನಿಗಳು ಈಗ ಟ್ರಂಪ್ ನೇತೃತ್ವದಲ್ಲಿ ಒಂದು ಪಕ್ಷದ ಸರ್ಕಾರ ಸರ್ವಾಧಿಕಾರದತ್ತ ಹೆಜ್ಜೆ ಹಾಕಲು ಮುಂದಾಗಿದ್ದು, ಅದಕ್ಕಾಗಿ ಟ್ರಂಪ್ ಎಂಬ ಉದ್ಯಮೆದಾರನನ್ನೇ ಅಮೆರಿಕ ದೇಶದ ಅಧ್ಯಕ್ಷನನ್ನಾಗಿ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದು, ವಿಶ್ವ ಮಾರುಕಟ್ಟೆಯ ಮೇಲೆ ಆಧಿಪತ್ಯವನ್ನು ಸಾಧಿಸಲು ಹೊರಟಿವೆ. ಭಾರತೀಯ ಮೂಲದ ಮೊನೊಪಲಿ ಕಂಪನಿಗಳು ಅಂಬಾನಿ, ಅದಾನಿಯವರ ನೇತೃತ್ವದಲ್ಲಿ ಈಗಾಗಲೇ ಒಂದು ಪಕ್ಷದ ಸರ್ಕಾರವನ್ನು ಮಾತ್ರ ಪ್ರೋತ್ಸಾಹಿಸುತ್ತಿದ್ದು, ಭಾರತೀಯ ಜನತಾ ಪಕ್ಷವು ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮೊನೊಪಲಿ ಕಂಪನಿಗಳಿಗಾಗಿ ದೇಶದ ಆರ್ಥಿಕ ನೀತಿಗಳನ್ನು ರೂಪಿಸಿದ್ದು, ಈಗಾಗಲೇ ಅದರ ಪ್ರತಿಫಲವಾಗಿ ದೇಶದೆಲ್ಲೆಡೆ ಬೆಲೆ ಏರಿಕೆ, ನಿರುದ್ಯೋಗ, ಕೃಷಿಯಲ್ಲಿ ತೀವ್ರತರವಾದ ಸಂಕಷ್ಟಗಳು, ದೇಶದ ಜನರ ಕೊಳ್ಳುವ ಶಕ್ತಿಯಲ್ಲಿ ತೀರಾ ಹಿನ್ನಡೆಯಾಗಿದ್ದು, ಕೈಗಾರಿಕಾ ಉತ್ಪಾದನೆಗೆ ಬೇಡಿಕೆ ಕಡಿತಗೊಂಡಿದ್ದು, ಉತ್ಪಾದನೆಯನ್ನು ಕಡಿತಗೊಳಿಸಲಾಗಿದ್ದು, ಎಂಎಸ್ಎಂಇ ಉತ್ಪಾದನಾ ರಂಗದ
ಹೆಚ್ಚಿನ ಸಣ್ಣ ಮತ್ತು
ಮಧ್ಯಮ ಕೈಗಾರಿಕೆಗಳು ಮುಚ್ಚಲ್ಪಟ್ಟಿವೆ. ಸಮಾಜದ ಎಲ್ಲ ದುಡಿಯುವ ಜನ ವಿಭಾಗದಲ್ಲಿ ಹಾಹಾಕಾರವಿದ್ದು ಬೀದಿಗಿಳಿಯಲಾರಂಭಿಸಿದ್ದಾರೆ. ವಿಶೇಷವಾಗಿ ರೈತ ಸಮೂಹ ಕಳೆದ 4 ವರ್ಷಗಳಿಂದ ಹೋರಾಟದ ಅಂಗಳದಲ್ಲೇ ಇದ್ದಾರೆಂದು ಹೇಳಬಹುದಾಗಿದೆ. ಆದರೆ ಪ್ರಸ್ತುತ ಪರಿಸ್ಥಿತಿಯನ್ನು ಗಮನಿಸುವುದಾದರೆ ಬಹುಸಂಖ್ಯಾತ ಗ್ರಾಮೀಣ ಜನಸಮುದಾಯವನ್ನು ಡಾಕ್ಟರ್ MS Swaminathan ವರದಿಯ ಶಿಫಾರಸುಗಳನ್ನು ಜಾರಿಗೆ ತರಬೇಕೆಂದು ಒತ್ತಾಯಿಸುವ ಮುಖಾಂತರ ಎಲ್ಲ ಆಡಳಿತಾರೂಢ ರಾಜಕೀಯ ಪಕ್ಷಗಳ ಚುನಾಯಿತ ಜನಪ್ರತಿನಿಧಿಗಳನ್ನು ಒತ್ತಾಯಿಸಲು ಮುಂದಾಗಬೇಕಿದೆ. ಯಾಕೆಂದರೆ ಟ್ರಂಪ್ ಸರ್ಕಾರದ ನೇತೃತ್ವದಲ್ಲಿ ವಿಶ್ವದ ಪರಿಸ್ಥಿತಿಯೇ ಬದಲಾಗಲಿದೆ ಎಂದು ಅಂದಾಜು ಮಾಡಲಾಗುತ್ತಿದೆ. ಭೂ ತಾಪಮಾನದ ಕುರಿತು ನಿರ್ಲಕ್ಷ್ಯ ತೋರುತ್ತಲೇ ಜನರ ಆರ್ಥಿಕ, ಸಾಮಾಜಿಕ, ರಾಜಕೀಯ ಹಕ್ಕುಗಳನ್ನು ದಮನ ಮಾಡುತ್ತಾ ವಿಶ್ವ ಮುನ್ನಡೆಯುತ್ತಿದೆ ಎಂದು ಎಲ್ಲ ಪ್ರಗತಿಪರ ಶಕ್ತಿಗಳು ಅಂದಾಜು ಮಾಡುತ್ತಿದ್ದು, ಇಂದು ನಮ್ಮ ಪ್ರಸ್ತುತ ಬದುಕಿನೊಂದಿಗೆ ಭವಿಷ್ಯದಲ್ಲಿ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಂತಿಮ ಹೋರಾಟವನ್ನು ಮಾಡಲೇಬೇಕಿದೆ ಎಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ರೈತ ಸಮುದಾಯಕ್ಕೆ ಅಭಿಮತ ಕೂಡ ರೈತ ಸಮುದಾಯಕ್ಕೆ ಮನವಿ ಮಾಡುತ್ತಿದೆ. ಗೆಳೆಯರೆ, ಇದು ನಿಮ್ಮ ಚಾನಲ್ ಆಗಿದ್ದು ನೀವು ಸಬ್ಸ್ಕ್ರೈಬ್ ಆಗಲೇಬೇಕಿದೆ. ಅದಕ್ಕೇನು ಹಣ ನೀಡಬೇಕಾಗಿಲ್ಲ. ನಿಮ್ಮ ಪ್ರೋತ್ಸಾಹದ ಮುಖಾಂತರವೇ ಎಲ್ಲವೂ ಸಾಧ್ಯ. ಹೆಚ್ಚೆಚ್ಚು ವಿಷಯಗಳನ್ನು ನಿಮಗಾಗಿ ಪ್ರಸ್ತುತಪಡಿಸಲು ಸಾಧ್ಯವಾಗುತ್ತದೆ ಎಂದು ತಿಳಿಸಲು ಇಷ್ಟಪಡುತ್ತೇವೆ. ಧನ್ಯವಾದಗಳೊಂದಿಗೆ Gramaswaraj Media.